ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಕನ್ನಡ RAPPER GOPAL MAHARAJ. ನಾನಿವತ್ತು ಆ ಪುರದ ಮಠ, ಅದಕ್ಕೆ ಸಂಬಂಧಪಟ್ಟಂಥ ಒಂದು ಗುಹೆ ಇದೆ, ಎರಡು ಗುಹೆ ಇದೆ. ಅದೇ ಗುಹೆನಲ್ಲಿ ಶ್ರೀ ಗುರು ಚನ್ನಬಸವೇಶ್ವರ ಸ್ವಾಮಿಯವರು ಆ ತಪಸ್ಸು ಮಾಡಿದಂತಹ ಜಾಗ ಇದು. ತುಂಬ ಅಂದರೆ ತುಂಬ ಶಕ್ತಿ ಇದೆ. ಎಲ್ಲರೂ ಕೂಡ ಅಲ್ಲಿಗೆ ಹೋಗೋಂಥ ಒಂದು ಅವಕಾಶ ಇಲ್ಲ, ಕೆಲವರು ಮಾತ್ರ ಅಲ್ಲಿಗೆ ಹೋಗ್ಬೋದು. ಅದಕ್ಕೆ ಆ ಊರಿನ ಸಂಬಂಧಪಟ್ಟಂಥ ಹುಡುಗರು ಹೋಗಿ ಅಲ್ಲಿ ವಿಡಿಯೋ ಮಾಡಿಕೊಡ್ತಾರೆ. ಅದನ್ನು ನಾನು ವಾಯ್ಸ್ ಓವರ್ ಮುಖಾಂತರ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ all in one kannadiga GOPAL MAHARAJ rapper. ನಾನು ಇವತ್ತು ನಿಮಗೆ ತೋರಿಸ್ತಾ ಇರೋ ಒಂದು ಜಾಗ ಅಂದರೆ ಅದು ಶ್ರೀ ಗುರು ಚನ್ನಬಸವೇಶ್ವರ ಸ್ವಾಮಿಯವರು ಹಾಗೆ ಮರುಳಸಿದ್ದೇಶ್ವರ ಸ್ವಾಮಿಯವರು ಕೂಡ ಇಲ್ಲಿ ಬಂದು ಕುಳಿತು ತಪಸ್ಸು ಮಾಡಿದರು ಅಂತ ಈ ಊರಿನವರು ಹೇಳ್ತಾರೆ. ಆ ಜಾಗ ಕೂಡ ಇದೆ, ಅದನ್ನು ನಾನು ನಿಮಗೆ ತೋರಿಸಲು ಹೋಗ್ತಾ ಇದ್ದೀನಿ. ಮತ್ತೊಂದು ವಿಶೇಷ ಸೂಚನೆ ಏನಪ್ಪ ಅಂದರೆ, ಎಲ್ಲರೂ ಕೂಡ ಅಲ್ಲಿ ಹೋಗುವಂಥ ಒಂದು ಅವಕಾಶ ಇರೋದಿಲ್ಲ. ಕೆಲವರು ಆ ಊರಿನವರು, ಆ ದೇವಸ್ಥಾನದವರು, ಆ ಸಂಬಂಧಪಟ್ಟವರು ಮಾತ್ರ ಹೋಗುವಂಥ ಒಂದು ಅವಕಾಶ ಇರುತ್ತೆ. ನೋಡಿ, ನಿಮಗೆ ದೂರದಿಂದನೇ ಕಾಣ್ತಾ ಇದೆ ಆ ಗುಹೆಗಳು. ಆ ಊರಿನ ಹುಡುಗರು ಕೂಡ ಅಲ್ಲಿದ್ದಾರೆ. ಅವರು ನಿಮಗೆ ಪ್ರತಿಯೊಂದು ವಿಡಿಯೋ ಮಾಡಿ ಒಳಗಡೆ ಏನೇನಿದೆ ಅಂತ ತೋರಿಸ್ತಾರೆ. ನಾನು ಅದ್ರ ಬಗ್ಗೆ ವಾಯ್ಸ್ ಓವರ್ ಕೊಡ್ತಾ ನಿಮಗೆ ಫುಲ್ಲು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಕನ್ನಡ RAPPER GOPAL MAHARAJ. ನಾನಿವತ್ತು ಆ ಪುರದ ಮಠ, ಅದಕ್ಕೆ ಸಂಬಂಧಪಟ್ಟಂಥ ಒಂದು ಗುಹೆ ಇದೆ, ಎರಡು ಗುಹೆ ಇದೆ. ಅದೇ ಗುಹೆನಲ್ಲಿ ಶ್ರೀ ಗುರು ಚನ್ನಬಸವೇಶ್ವರ ಸ್ವಾಮಿಯವರು ಆ ತಪಸ್ಸು ಮಾಡಿದಂತಹ ಜಾಗ ಇದು. ತುಂಬ ಅಂದರೆ ತುಂಬ ಶಕ್ತಿ ಇದೆ. ಎಲ್ಲರೂ ಕೂಡ ಅಲ್ಲಿಗೆ ಹೋಗೋಂಥ ಒಂದು ಅವಕಾಶ ಇಲ್ಲ, ಕೆಲವರು ಮಾತ್ರ ಅಲ್ಲಿಗೆ ಹೋಗ್ಬೋದು. ಅದಕ್ಕೆ ಆ ಊರಿನ ಸಂಬಂಧಪಟ್ಟಂಥ ಹುಡುಗರು ಹೋಗಿ ಅಲ್ಲಿ ವಿಡಿಯೋ ಮಾಡಿಕೊಡ್ತಾರೆ. ಅದನ್ನು ನಾನು ವಾಯ್ಸ್ ಓವರ್ ಮುಖಾಂತರ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವು ಕೇಳಿರ್ತೀರ ಕೊಟ್ಟೂರೇಶ್ವರ ಅಂತ. ಕೊಟ್ಟೂರೇಶ್ವರದಲ್ಲಿ ಇರ್ತಕ್ಕಂಥವ್ರೇ ಇಲ್ಲೂ ಕೂಡ ಬಂದು ತಪಸ್ಸು ಮಾಡಿ ಹೋದಂತಹ ಜಾಗ. ಮತ್ತು ನೀವು ಗುಬ್ಬಿ, ಗುಬ್ಬಿನಲ್ಲೂ ಕೂಡ ಇದೆ ನಿಮಗೆ ಚನ್ನಬಸವೇಶ್ವರ ಸ್ವಾಮಿ ಅಂತ. ಅವರು ಅವರೇ ಅದೇ ಅವರೇ ಇದೇ ಜಾಗದಲ್ಲಿ ಬಂದು ತಪಸ್ಸು ಮಾಡಿ ಮರುಳಸಿದ್ದೇಶ್ವರನು ಕೂಡ ಬಂದಿದ್ರಲ್ವ ಬ್ರೋ, ಅವರು ಕೂಡ ಬಂದು ತಪಸ್ಸು ಮಾಡಿ ಹೋದಂತಹ ಜಾಗ. ಬ್ರೋ ಎಲ್ಲಿವರೆಗೂ ಬರ್ಬೋದು?
ಫುಲ್ ಮೇಲೆ ಬರ್ಬೋದು.
ಅಲ್ಲೇ ಅಲ್ಲೇ ಲಾಸ್ಟ್ ಅಲ್ಲ?
ನೋಡಿ ಬ್ರೋ, ಅದೇನಿದೆ.
ಹಾಂ, ಅಲ್ಲಿ ನಿಮಗೆ
ಅದೊಂದು
ನಿಮಗೆ ಅದ ಬ್ರೋ ಗವಿ, ಅಲ್ಲೊಂದು ದೂರ ಕಾಣಲ್ಲ, ಅಲ್ಲೊಂದು ಅಲ್ಲೊಂದು ಇದೆ, ನಮಗೆ ಕಾಣಿಸ್ತಾ ಇದೆ. ತಾಳಿ ಬ್ರೋ, ಇಲ್ಲಿಂದ ನೀವು ಮಾಡ್ಕೊಂಡು ಹೋಗ್ತೀರಾ?
ಸ್ನೇಹಿತರೆ, ಕೆಂಕೆರೆಯಿಂದ ಸುಮಾರು ಒಂದು ಮೂರರಿಂದ ನಾಲ್ಕು ಕಿಲೋಮೀಟರ್ನಲ್ಲಿ ಒಂದು ದೇವಸ್ಥಾನ ಇದೆ. ಶ್ರೀ ಗುರು ಚನ್ನಬಸವೇಶ್ವರ ಸ್ವಾಮಿಯವರ ಒಂದು ದೇವಸ್ಥಾನ. ಅದನ್ನು ಪುರದ ಮಠ ಅಂತಲೂ ಕೂಡ ಕರೀತಾರೆ. ಅಲ್ಲಿಂದ ಸ್ವಲ್ಪ ದೂರ, ಒಂದು ಕಿಲೋಮೀಟ್ರ್ ಅಷ್ಟು ದೂರ ಹೋದರೆ ಒಂದು ಗುಡ್ಡದ ಸಾಲು ಸಿಗುತ್ತೆ. ಆ ಗುಡ್ಡದ ಸಾಲಿನಲ್ಲಿ ಒಂದೆರಡು ಗುಹೆಗಳಿದ್ದಾವೆ. ಆ ಎರಡು ಗುಹೆಗಳಲ್ಲಿ ಶ್ರೀ ಗುರು ಚನ್ನಬಸವೇಶ್ವರ ಸ್ವಾಮಿಯವರು ಮತ್ತು ಮರುಳಸಿದ್ದೇಶ್ವರ ಸ್ವಾಮಿಯವರು ತಪಸ್ಸು ಮಾಡಿದಂತಹ ಜಾಗ ನೋಡಿ ಇದೆ ಅನಿಸುತ್ತೆ ಗುಹೆ. ಒಳಗಡೆ ಏನೇನಿದೆ ಅಂತ ವಿಡಿಯೋ ಚಿತ್ರೀಕರಣ ಮಾಡಿ ಕೊಟ್ಟಿದ್ದಾರೆ ಸ್ನೇಹಿತರು, ಅದನ್ನು ನೋಡಬೇಕು. ನೋಡೋಣ ಒಳಗಡೆ ಏನೇನಿದೆ. ಇದರೊಳಗಡೆ ಅವರು ಕುಳಿತು ತಪಸ್ಸು ಮಾಡಿದಂಥ ಜಾಗ ಇದೆಯಂತೆ. ಮತ್ತು ಒಂದು ಏನು ಮಳೆ ಬರೋದಕ್ಕೆ ಒಂದು ಮಣ್ಣಲ್ಲಿ ಕಟ್ತಾರಂತೆ. ಅದರಲ್ಲಿ ಕಟ್ಟಿದ್ದು ಯಾವ ಕಡೆ ಹೊಡ್ಕೊಳ್ಳುತ್ತೋ ಆ ಕಡೆ ಮಳೆ ಬೆಳೆ ಚೆನ್ನಾಗಾಗುತ್ತೆ ಅಂತಲೂ ಕೂಡ ಹೇಳ್ತಾರೆ. ನೋಡಿ, ಹಾವಿನ ಪೊರೆ ಕೂಡ ಇದೆ.
ಓ, ಒಳಗಡೆ ಹೋಗ್ತಾ ಇದ್ದಾರೆ. ದೀಪ ಬೇರೆ ಹಚ್ಚಿದ್ದಾರೆ ಇಲ್ಲಿ. ಇದು ನೋಡಿ ಇದೆ. ಅದನ್ನು ಮಣ್ಣಲ್ಲಿ ಕಟ್ತಾರಂತೆ. ಕಟ್ಬಿಟ್ಟು ಅದು ಯಾವ ಕಡೆ ಒಡೆಯುತ್ತೋ ಆ ಕಡೆ ಮಳೆ ಬೆಳೆ ಎಲ್ಲ ಸಮೃದ್ಧಿಯಾಗಿ ಆಗುತ್ತೆ ಅಂತ ಇಲ್ಲಿ ಒಂದು ಒಂದು ಇತಿಹಾಸ ಇದೆ. ಇವೆಲ್ಲ ಬಾವಲಿಗಳು, ಗುಹೆ ಒಳಗಡೆ ಇರುವಂಥ ಬಾವಲಿಗಳು ನೋಡಿ ಬರ್ತಾ ಇದ್ದಾವೆ ಒಂದರಿಂದೊಂದು. ಇದೇನು ಇಷ್ಟೊಂದು ಯಪ್ಪ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಸಾವಿರಾರು ಸಂಖ್ಯೆಯಲ್ಲಿದ್ದಾವೆ ಬಾವಲಿಗಳಂತೂ. ಒಂದೇ ಸಮನೆ ಬರ್ತಾ ಇದ್ದಾವೆ. ಇದು ಸಿಕ್ಕಾಪಟ್ಟೆ ಚೆನ್ನಾಗಿದೆ ಗುರು. ಯಾವುದೋ ಒಂದು ಭಯಂಕರ ಇತಿಹಾಸ ಇರ್ತಕ್ಕಂಥ ಒಂದು ಸ್ಥಳ ಅನಿಸುತ್ತೆ. ಹ್ಞೂ, ಹನ್ನೆರಡನೇ ಶತಮಾನ ಅಂದಾಗ ನಾವು ಊಹೆಯನ್ನು ಕೂಡ ಮಾಡ್ಕೊಳಕ್ಕಾಗಲ್ಲ. ಏ ಯಪ್ಪ, ಇಷ್ಟೊತ್ತು ಬರ್ತಾ ಇದಾವೆ ನೋಡಿ. ಬಾವಲಿಗಳ ಸಂಖ್ಯೆ ಸಾವಿರಾರು ಸಂಖ್ಯೆನಲ್ಲಿದೆ, ತುಂಬ ಪ್ರಮಾಣದಲ್ಲಿದೆ. ಇನ್ನು ಏನೇನಿದೆ ಅಂತ ನೋಡೋಣ. ವಿಡಿಯೋ ಇನ್ನೂ ಮೂವ್ ಆಗಿಲ್ಲ. ಇನ್ನೂ ಎಷ್ಟೊತ್ತು ಬರ್ತಾ ಇದ್ದಾವೆ ಪರಮಾತ್ಮ.
ಇನ್ನೂ ಬರ್ತಾ ಇದೆ ಬಾವಲಿಗಳು. ಯಾವಾಗ ನಿಲ್ಲುತ್ತೋ ಗೊತ್ತಿಲ್ಲ, ನೋಡೋಣ. ನಿಲ್ತು ಅಂತ ಕಾಣಿಸುತ್ತೆ. ಹಾಂ, ಇವಾಗ ನಿಂತಿದೆ. ಅಯ್ಯೋ, ಇನ್ನೂ ಬರ್ತಾ ಇದೆ. ಹಾಂ, ನೋಡಿ ಇದೆ. ಯಾರೋ ಪೂಜೆ ಕೂಡ ಮಾಡ್ಕೊಂಡು ಹೋಗಿದ್ದಾರೆ. ದೀಪ ಉರಿತಾ ಇದೆ ಇನ್ನೂ ಕೂಡ. ಇದು ಯಾವ ಕಡೆ ಹೊಡೆಯುತ್ತೋ ಆ ಕಡೆ ಮಳೆ ಬೆಳೆ ಚೆನ್ನಾಗಾಗುತ್ತಂತೆ. ಜೋರಾಗಿ ಪೂಜೆ ಮಾಡ್ಕೊಂಡು ಹೋಗಿದ್ದಾರೆ. ಹ್ಞೂ ಇಲ್ಲಿ ದೀಪ ಉರಿತಾ ಇದೆಯಲ್ಲ, ಇದು ಸ್ವಾಮಿಗಳು ಗುರು ಚನ್ನಬಸವೇಶ್ವರ ಸ್ವಾಮಿಗಳು ಕುಳಿತು ತಪಸ್ಸು ಮಾಡಿದಂಥ ಜಾಗ ಅಂತ ಇದು. ಮತ್ತು ಇದ್ರೊಳಗಡೆ ಇನ್ನೂ ಏನಪ್ಪ ಅಂದರೆ ಒಂದು ಬಾವಿ ಕೂಡ ಇದೆಯಂತೆ. ಇಲ್ಲಿಂದ ದಶರಥ ರಾಮೇಶ್ವರ ವಜ್ರಕ್ಕೆ ಹೋಗೋದಕ್ಕೆ ಸುರಂಗ ಮಾರ್ಗ ಕೂಡ ಇದೆಯಂತೆ. ಇದರೊಳಗಡೆ ಒಂದು ಬಾವಿ ಇದೆಯಲ್ಲ, ಆ ಬಾವಿನಲ್ಲಿ ಏನಾಗ್ತೀವೋ ಅದು ಹಾಲರಾಮೇಶ್ವರ ವಜ್ರದಲ್ಲಿ ತೇಲುತ್ತೆ ಅಂತ ಒಂದು ಅಂತ ಕೂಡ ಹೇಳಿದ್ರು. ನೋಡಿ ಜಾಗ ಹೇಗಿದೆ ಅಂತ, ಎಷ್ಟು ಚೆನ್ನಾಗಿ ಉರಿತಾ ಇದೆ ದೀಪ. ಮೇಲೆ ಏನೇನೋ ಇದೆ. ಇಲ್ಲೂ ಕೂಡ ಬಾವಲಿಗಳು. ಆಹಾರ ಏನು ಅಂತ ಗೊತ್ತಿಲ್ಲ ಅದಕ್ಕೆ. ನೋಡಿ ಇಲ್ಲೆಲ್ಲ ಮುಂದೆಗಡೆ ಹೋಗ್ತಾ ಹೋಗ್ತಾ ಇದೆ ಲಿಂಗಗಳಿದ್ದಾವೆ. ಇಲ್ಲೂ ಕೂಡ ಚಿಕ್ಕ ಪುಟ್ಟ ಶಿವಲಿಂಗಗಳು ಕೂಡ ಇದ್ದಾವೆ. ನೋಡಿ ಇದೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಸುರಂಗ ಮಾರ್ಗ ಅಂತೆ. ಈ ಸುರ ನೋಡಿ ಇಲ್ಲಿ ಶಿವಲಿಂಗಗಳೆಲ್ಲ ಇದೆ. ಬಸವಣ್ಣ, ಚಿಕ್ಕ ಪುಟ್ಟ ಶಿವಲಿಂಗ, ಬಸವಣ್ಣ ಎಲ್ಲ ಇದ್ದಾವೆ. ನೋಡಿ ಈ ಜಾಗದಲ್ಲಿ ಒಳಗಡೆ ಹೋದರೆ ಒಳಗಡೆ ಒಂದು ಬಾವಿ ಇದೆಯಂತೆ. ಈ ಊರಿನವರು ಅದೇ ಹೇಳಿದ್ನಲ್ಲ, ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟವರು ಆ ಊರಿನವರು ಹೋಗಿ ನೋಡಿದ್ದಾರೆ. ಅವ್ರು ಹೇಳೋ ಸತ್ಯ ಇರೋದಕ್ಕೆ ತಾನೇ ಗೊತ್ತಾಗೋದು. ಒಳಗಡೆ ಬಾವಿ ಕೂಡ ಇದೆಯಂತೆ. ಈ ಜಾಗದಿಂದ ಹೋದರೆ ನಾವು ದಶರಥ ರಾಮೇಶ್ವರ ವಜ್ರಕ್ಕೂ ಕೂಡ ಹೋಗ್ಬೋದು ಅಂತ ಹೇಳ್ತಾರೆ. ನೋಡಿ ಇದು ಕಾಣಿಸ್ತಾ ಇದೆ ನಿಮಗೆ ಸುರಂಗ ಮಾರ್ಗ.
ಹಾಂ, ಇವಾಗ ಕ್ಲಿಯರಾಗಿ ಕಾಣಿಸ್ತಾ ಇದೆ ನೋಡಿ. ಇಲ್ಲಿಂದ ದಶರಥ ರಾಮೇಶ್ವರ ವಜ್ರ ಅಲ್ಲಿಗೂ ಕೂಡ ಹೋಗ್ಬೋದು. ಇದ್ರ ಬಗ್ಗೆ ಸಂಪೂರ್ಣವಾಗಿ ಅಲ್ಲಿ ಅರ್ಚಕರು ನಿಮಗೆ ಮಾಹಿತಿ ಕೊಡ್ತಾ ಹೋಗ್ತಾರೆ. ನನಗೆ ಆ ಊರಿನವರು ಹೇಳಿದಷ್ಟು ನಾನು ನಿಮಗೆ ಈ ವಿಡಿಯೋ ಮುಖಾಂತರ ತಿಳಿಸ್ಕೊಟ್ಟಿದ್ದೀನಿ. ಕೊಟ್ಟೂರಲ್ಲಿ ಏನು ನೀವು ಶ್ರೀ ಗುರು ಚನ್ನಬಸವೇಶ್ವರ ಸ್ವಾಮಿಯವರು ಏನು ಇದ್ದಾರೆ, ಅಲ್ಲಿಂದ ದೇಶ ಸುತ್ತುತ್ತಾ ಹೋದಾಗ ಇಲ್ಲಿಗೂ ಕೂಡ ಬಂದು ಕೆಲವು ವರ್ಷಗಳ ಕಾಲ ಇಲ್ಲೂ ಕೂಡ ಇದೇ ಜಾಗದಲ್ಲಿ ಈ ಗುಹೆನಲ್ಲಿ ತಪಸ್ಸು ಮಾಡಿ ಇಲ್ಲಿಯ ಭಕ್ತರಿಗೆ ಏನೇನು ಬೇಕೋ ಎಲ್ಲ ಕೊಡ್ತಾ, ವರಗಳನ್ನ ಕೊಡ್ತಾ ಅವ್ರ ಸೇವೆ ಮಾಡೋಗಿದ್ದಾರೆ. ಆ ಗುಹೆಯಿಂದ ಹೊರಗಡೆ ಬರ್ತಾ ಇದ್ದಾರೆ. ಇಲ್ಲೂ ಕೂಡ ಬಾವಲಿ, ಅಯ್ಯೋ ಬಾವಲಿಗಳು ಅನ್ಸುತ್ತದು. ಗುಹೆಯಿಂದ ಹೊರಗಡೆ ಬರ್ತಾ ಇದ್ದಾರೆ. ಏನು ಒಂಥರ ಎಲ್ಲೋ ಹೋಗಿ ಬಂದಂಗೆ ಅಂತ ಅನ್ನಿಸ್ತಾ ಇದೆ. ಯಾವುದೋ ಸಿನಿಮಾ ದೃಶ್ಯ ಥರ ಕಾಣ್ತಾ ಇದೆ ಇದು. ತುಂಬ ಪವರ್ಫುಲ್ಲು ಪವರ್ಫುಲ್ ಜಾಗ ಅಂತ ಅನಿಸುತ್ತೆ.
ನಟರಾಜು ಅರ್ಚಕರು, ಕೆಂಕೆರೆ ಪುರದ ಮಠ. ಇದು ಹನ್ನೆರಡನೇ ಶತಮಾನದಿಂದ ನಡ್ತಕ್ಕ ನಡ್ಕೊಂಬಂದಿರತಕ್ಕಂಥ ಮಹಾಶಿವಶರಣರ ಪುಣ್ಯಕ್ಷೇತ್ರ. ಪ್ರತಿ ಸೋಮವಾರ ಕೆಂಕೆರೆಯಿಂದ ಕೆಂಕೆರೆಗೆ ಹೋಗಿ ಜೋಳಿಗೆ ಮತ್ತು ಬೆತ್ತ ಧರಿಸಿಕೊಂಡು ಜಂಗಮರು ಮನೆ ಮನೆಗೆ ಹೋಗಿ ಕ್ವಾರಿನ ಸೇವೆಯನ್ನು ಮಾಡ್ಕೊಂಬಂದು ಅಲ್ಲಿ ನೀಡಿದಂಥ ಅಕ್ಕಿ ಸಿಟ್ಟು, ಅಕ್ಕಿ, ತೆಂಗಿನಕಾಯಿ ಎಲ್ಲ ಪಡಿತರಗಳನ್ನು ತಂದಿಲ್ಲಿ ಪ್ರಸಾದ ತಯಾರಿಸಿ ಇಲ್ಲಿಂದ ಎರಡು ಕಿಲೋಮೀಟ್ರ್ ದೂರ ಇರ್ತಕ್ಕಂಥ ಗವಿಗೆ, ಚನ್ನಬಸವಣ್ಣರು ಅನುಷ್ಠಾನ ಮಾಡಿರೋ ಗವಿಗೆ ಅಲ್ಲಿಗೆ ತಗೊಂಡೋಗಿ ಎಡೆ ಮಾಡ್ಕೊಂಡು ಬಂದು ಸಂಜೆ ಐದು ಗಂಟೆಗೆ ಮಂಗಳಾರತಿ ಆದಮೇಲೆ ಪ್ರಸಾದವನ್ನು ಭಕ್ತ ಬಂದಂಥ ಭಕ್ತರಿಗೆಲ್ಲರಿಗೂ ನೀಡ್ತಾರೆ. ಈ ಗುಹೆಯಲ್ಲಿ ತುಂಬ ವರ್ಷಗಳ ಕಾಲ ಚನ್ನಬಸವಣ್ಣರು ಅನುಷ್ಠಾನ ಮಾಡಿದ್ದಾರೆ. ಅವರು ಇಲ್ಲಿಂದ ಅನುಷ್ಠಾನ ಮಾಡ್ಕೊಂಡು ಇದಕ್ಕೆ ಹೋಗಿದ್ದಾರೆ, ಗುಬ್ಬಿಗೆ ಮತ್ತು ದಶರಥ ರಾಮೇಶ್ವರ ವಜ್ರಕ್ಕೆ.
ಓ, ಹಾಗಾದ್ರೆ ಗುಬ್ಬಿಲಿರ್ತಕ್ಕಂತಹ ಚನ್ ಚನ್ನಬಸವೇಶ್ವರ ಇವರೇನಾ?
ಹಾಂ, ಇವರೇ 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 ಹೋಗಿದ್ದಾರೆ. ಪ್ರತಿ ಹುಣ್ಣಿಮೆ ದಿನ ಸಾವಿರಾರು ಜನ ಭಕ್ತರು ಇಲ್ಲಿಗೆ ಚನ್ನಬಸವಣ್ಣರಿಗೆ ಹರಕೆ ಹೊತ್ತು ಬಂದು ಪೂಜೆ ಮಾಡಿಸ್ಕೊಂಡು ನೀರು ಹಾಕಿಸ್ಕೊಂಡು ಅವರ ಹರಕೆಗಳೆಲ್ಲ ಈಡೇರೋ ಅಂತ ಕಾಲ ಸೃಷ್ಟಿಯಾದಾಗ ಮತ್ತೆ ಬಂದಿನ ಸರಿ ಪೂಜೆ ಮಾಡಿಸ್ಕೊಂಡು ಪ್ರಸಾದ ಮಾಡ್ಕೊಂಡು ಹೋಗ್ತಾರೆ. ಮತ್ತು ಪ್ರತಿ ವರ್ಷ ಡಿಸೆಂಬರ್ ತಿಂಗಳಿಗೆ ಮಾರ್ಗಶಿರ ಹುಣ್ಣಿಮೆಯಲ್ಲಿ ಹತ್ತರಿಂದ ಹದಿನೈದು ಸಾವಿರ ಜನ ಭಕ್ತರು ಎಲ್ಲ ನಮ್ಮ ದೇವಸ್ಥಾನದ ಆಡಳಿತ ಮಂಡಳಿಯ ಇವರೆಲ್ಲ ಮೆಂಬರ್ಗಳು, ಸದಸ್ಯರೆಲ್ಲ ಸೇರಿ ಊರಿನಲ್ಲಿ ಎಲ್ಲ ಭಿಕ್ಷಾಟನೆಯನ್ನು ಮಾಡಿ ದವಸ ಧಾನ್ಯಗಳನ್ನು ತಂದು ಕಾರ್ತಿಕ ಸೇವೆ, ಕೃತಿಕಾ ಸೇವೆ ಅಂತ ಮಾಡ್ತಾರೆ.
ಆ ಮತ್ತೆ ಇನ್ನೊಂದು ಸ್ವಾಮಿ, ಅದು ನೀವು ಯ- ಭಿಕ್ಷಾಟನೆ ಮಾಡೇ ಅದು ದವಸ ಧಾನ್ಯ ಎಲ್ಲ ತಂದ್ಬಿಟ್ಟು ಅದ್ರಲ್ಲಿ ಪ್ರಸಾದ ಕೊಡಬೇಕು.
ತರಬೇಕು, ಪ್ರಸಾದ ಕೊಡಬೇಕು.
ಹಾಂ, ಹೇಳಿ ಹೇಳಿ ಸ್ವಾಮಿ.
ಇದು ತುಂಬ ಶಕ್ತಿ ಇರ್ತಕ್ಕಂಥ ಪುಣ್ಯಕ್ಷೇತ್ರ. ಮರಳಿಸಿದ ಸ್ವಾಮಿ ಮತ್ತು ಚನ್ನಬಸವಣ್ಣರು ಇಬ್ಬರು ಏಕಕಾಲದಲ್ಲಿ ಗವಿಲಿ ಅನುಷ್ಠಾನ ಮಾಡಿದ್ದಾರೆ ಇವರು. ತುಂಬ ಶಕ್ತಿಯುತವಾದಂಥ ಕ್ಷೇತ್ರ ಇದು. ಪ್ರತಿಯೊಬ್ಬ ಭಕ್ತರು ಕೂಡ ಅವರ ಹರಕೆ ಏನೇ ಇದ್ರೂ ಇಲ್ಲಿಗೆ ಬಂದು ಹರಕೆ ಹೊತ್ತು ಪೂಜೆ ಮಾಡಿಸಿ ಹೋಗ್ತಾರೆ. ಆಮೇಲೆ ಯಾವುದೇ ನಮ್ಮೂರಲ್ಲಿ ಶುಭ ಕಾರ್ಯಗಳು ಏನೇ ಆಗಲಿ, ಬೋರ್ ಕೊರ್ಸೋದಾಗಲಿ, ಮದುವೆ ಮಾಡೋದಾಗಲಿ, ಯಾವುದೇ ಶುಭ ಕಾರ್ಯ ಕೈ ಹಾಕಲಿ, ಇಲ್ಲಿ ಅಪ ಚನ್ನಬಸವಣ್ಣರ ಅಪ್ಪಣೆ ತಗೊಂಡಲೇ ಯಾವುದೇ ಕಾರ್ಯಕ್ಕೆ ಕೈ ಹಾಕೋದಿಲ್ಲ. ಪ್ರತಿ ವರ್ಷ ಮತ್ತು ಬಸವ ಜಯಂತಿಯಲ್ಲಿ ಚನ್ನಬಸವಣ್ಣವರು ಕೆಂಕೆರೆಯಿಂದ ಇಲ್ಲಿಗೆ ಪಲ್ಲಕ್ಕಿ ಸಮೇತ ಬಂದು ಇಲ್ಲಿಂದ ರುದ್ರಾಭಿಷೇಕ, ಸಹಸ್ರ ಬಿಲ್ವಾರ್ಚನೆ ಎಲ್ಲ ಮುಗಿಸ್ಕೊಂಡು ಹೋಗಿ ಕೆಂಕೆರೆಯಲ್ಲಿ ಮಹಾರಥೋತ್ಸವ ರಥೋತ್ಸವ ನಡೆಯುತ್ತೆ. ಅವತ್ತು ಕೂಡ ತುಂಬ ವಿಜೃಂಭಣೆಯಿಂದ ಕೆಂಕೆರೆ ಭಕ್ತರೆಲ್ಲರೂ ಸೇರಿ ಮಹಾರಥೋತ್ಸವನ ನೆರವೇರಿಸ್ತಾರೆ. ಅವತ್ತು ಬಸವಣ್ಣರು ಹುಟ್ಟಿದ ದಿನ ಅಂತೇಳಿ ಪ್ರತಿ ವರ್ಷವೂ ಅವರ ಸ್ಮರಣಾರ್ಥವಾಗಿ ಚನ್ನಬಸವಣ್ಣವ್ರನ್ನ ಅಮ್ಮಯ್ಯನವ್ರನ್ನ ತೇರಿಗೆ ಕುಂಡಿಸಿ ರಥ ಎಳೆದು ಎಲ್ಲರೂ ಭಕ್ತಿಭಾವದಿಂದ ಪುನೀತರಾಗ್ತಾರೆ. ತುಂಬ ಮಹಿಮೆಯುಳ್ಳಂಥ ಕ್ಷೇತ್ರವಿದು.